ಈ ನಾಡಿನಲ್ಲಿರುವ ಸಮಾಜಘಾತುಕ ಶಕ್ತಿಗಳ ಸಂಹಾರಕ್ಕೆ ಇನ್ನಷ್ಟು ವಿಜಯಲಕ್ಷ್ಮಿಯರು ಹುಟ್ಟಿ ಬರಲಿದ್ದಾರೆ. ಇದು ಎಚ್ಚರಿಕೆಯ ಕರೆಗಂಟೆ ಎಂದು ಪತ್ರಕರ್ತೆ ವಿಜಯಲಕ್ಷ್ಮಿ ಶಿಬರೂರು ಹೇಳಿದ್ದಾರೆ. ಕೋಟದ ಗಾಂಧಿ ಮೈದಾನದಲ್ಲಿ ಕೋಟದ ಪಂಚವರ್ಣ ಯುವಕ ಮಂಡಲ ಪ್ರವರ್ತಿತ ಸಂಸ್ಥೆ ಪಂಚವರ್ಣ ಮಹಿಳಾ ಮಂಡಲದ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಸದ್ಭಾವನಾ 2025 ಶೀರ್ಷಿಕೆಯಡಿ ಪಂಚವರ್ಣ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ನೈತಿಕತೆ ಸತ್ಯದ ಪರವಾಗಿ ಹೋರಾಟ ಮಾಡುವ ಪತ್ರಕರ್ತರು ಈ ನಾಡಿನಲ್ಲಿ ಕಾರ್ಯಾಚರಿಸಲು ಸಿದ್ಧರಾಗಿದ್ದಾರೆ. ಪ್ರಸ್ತುತ ಪತ್ರಕರ್ತರು ಪತ್ರಕರ್ತರಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂಬ ಆರೋಪವಿದೆ. ಅದೇ ನೀವು ವೀಕ್ಷಕರಾಗಿ ಓದುಗಾರನಾಗಿ ನಿಮ್ಮ ಪಾತ್ರ ಏನೆಂಬುದನ್ನು ಮನೆಗಣಬೇಕಾಗಿದೆ. ನನ್ನ ತಾಯಿಗೆ 4 ಮಕ್ಕಳಲ್ಲಿ ನಾನು ಸಮಾಜಕ್ಕಾಗಿ ನೈಜ ಕಾರ್ಯ ತ್ಯಾಗಕ್ಕೆ ಸಿದ್ಧ. ಪ್ಲಾಸ್ಟಿಕ್ ಮುಕ್ತ ಸಮಾಜಕ್ಕಾಗಿ ಅದರ ಮೂಲ ಅಸ್ತಿತ್ವದ ಮೂಲಕ ಹೋರಾಟ ಮಾಡಬೇಕಿದೆ. ಈ ದಿಸೆಯಲ್ಲಿ ಪಂಚವರ್ಣ ಸಂಘಟನೆಯ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸುವುದಕ್ಕೆ ಆ ಸಂಸ್ಥೆಯ ಹಿನ್ನೆಲೆಯ ಪಡೆದು ಸ್ವೀಕರಿಸಲು ಅಣಿಯಾಗಿದ್ದೇನೆ ಎಂದು ಪಂಚವರ್ಣದ ಕಾರ್ಯವೈಖರಿಯನ್ನು ಪ್ರಶಂಸಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮುಖ್ಯ ಅಭ್ಯಾಗತರಾಗಿ ಮುಂಬೈನ ಸಮಾಜ ಸೇವಕ Badamane Ratnakara Shetty, favourite cashew industries Jannadi ಮಾಲೀಕ ಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆ ಪ್ರಶಸ್ತಿಯನ್ನ ಅತ್ಯಂತ ಆತ್ಮೀಯವಾಗಿ ಸ್ವೀಕರಿಸ್ತಾ ನನ್ನ ತಲೆಗೆ ಕಿರೀಟವನ್ನ ಇಟ್ಟು ಜವಾಬ್ದಾರಿಯನ್ನ ಹೆಚ್ಚಿಸಿದ್ದೀರಾ. ಪ್ರಶಸ್ತಿ ಅಂದ್ರೆ ಅದೊಂಥರ ಜವಾಬ್ದಾರಿ. ಪ್ರಶಸ್ತಿಯನ್ನ ಎರಡು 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 ಬಗೆಯಲ್ಲಿ ಕೊಡ್ತಾರಂತೆ. ಒಂದು, ನಿಮ್ಗೆ ಪ್ರಶಸ್ತಿ ಕೊಟ್ಟಿದ್ದೀನಿ, ಸುಮ್ಮನಿದಿಡ್ಬೇಕು ಸಾಕು, ಇನ್ನು ನೀನು ಕೆಲಸ ಮಾಡಿದ್ದು ಅಂತ ಸುಮ್ಮನಿರಿಸಕ್ಕೆ ಒಂದು ಪ್ರಶಸ್ತಿ ಕೊಡ್ತಾರಂತೆ. ಇನ್ನೊಂದು ಪ್ರಶಸ್ತಿ ಯಾಕೆ ಕೊಡ್ತಾರಂತಂದ್ರೆ, ಇನ್ನೂ ಕೆಲಸ ಮಾಡು, ಇನ್ನೂ ಮುನ್ನುಗ್ಗು ಅಂತ ಧೈರ್ಯ ತುಂಬಿಸಕ್ಕೋಸ್ಕರ ಪ್ರಶಸ್ತಿ ಕೊಡ್ತಾರಂತೆ. ಹಾಗಾಗಿ ನನಗೆ ಎರಡನೇ ಬಗೆಯ ಪ್ರಶಸ್ತಿಯನ್ನ ನೀವು ಕೊಟ್ಟಿದ್ದೀರಿ ಅಂತ ತಿಳ್ಕೊಳ್ತಾ ಈ ಪ್ರಶಸ್ತಿಯನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವೀಕರಿಸಿದ್ದೀರಿ. ಈ ಪ್ರಶಸ್ತಿ ಸ್ವೀಕರಿಸಕ್ಕೆ ನನಗೆ ಮೂರು ವಿಧದಲ್ಲಿ ಖುಷಿ ಅನಿಸ್ತಿದೆ, ಸಂತೃಪ್ತಿ ಅನಿಸ್ತಾ ಇದೆ. ಒಂದು, ನಾನು ತುಂಬಾ ಮೆಚ್ಚಿದ, ಬಾಲ್ಯದಲ್ಲೇ ನಾನು ಓದಿ ಅವರ ನಡೆ ನುಡಿಗಳನ್ನ ತುಂಬಾ ಹತ್ತಿರದಿಂದ ಗಮನಿಸ್ಕೊಂಡು ಅವರು ನೇರವಾಗಿ ನುಡಿತಿದ್ರು. ಎಲ್ಲಿ ತಪ್ಪಾಗತ್ತೆ, ಎಲ್ಲಿ ಸೋಗಲಾಡಿತನ ಇದೆ, ಅದನ್ನ ಕಟುವಾಗಿ ನಿಂದಿಸ್ತಿದ್ದವರು ಶಿವರಾಮ್ ಕಾರಂತರು. ಅವರು ಹುಟ್ಟಿದ ನಾಡಲ್ಲಿ ನನಗೆ ಈ ಪ್ರಶಸ್ತಿ ಸಿಕ್ಕಿದ್ದು ಅವರ ಅಭಿಮಾನಿ.